ಯಾತಕ್ಕಾಗಿ ಹೋರಾಟ? ಕಬ್ಬಿನ ಬೆಲೆ ಕೊಡಲೇಬೇಕು, ಕೊಡಲೇಬೇಕು. ಕಬ್ಬಿನ ಬೆಂಬಲ ಬೆಲೆ ಕೊಡಲೇಬೇಕು, ಕೊಡಲೇಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಕಾರ್ಖಾನೆ ಮಾಲೀಕರಿಗೆ, ರೈತ ವಿರೋಧಿ ಕಾರ್ಖಾನೆ ಮಾಲೀಕರಿಗೆ, ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಉತ್ತರ ಕರ್ನಾಟಕದ ರೈತರು ನಾಲ್ಕೈದು ಜಿಲ್ಲೆಗಳಲ್ಲಿ ಇವತ್ತು ಬೀದಿಗಿಳಿದು ಹೋರಾಟ ಮಾಡುವಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದ್ದು ಅತ್ಯಂತ ದುಃಖಕರ ವಿಷಯ. ಇವತ್ತಿಗೆ ಒಂಬತ್ತನೇ ದಿನ ಏನು ಮಾಡ್ತಾ ಇದೆ ರಾಜ್ಯ ಸರ್ಕಾರ? ಏನು F R P F R P ಅಂತ ಹೇಳ್ತಾ ಇದ್ದೀರಿ? ಫೇರ್ ರೆಮ್ಯುನರೇಟಿವ್ ಪ್ರೈಸ್, ಲಾಭದಾಯಕ ಒಂದು ನ್ಯಾಯಯುತವಾದಂಥ ಬೇಡಿಕೆ ಈಗಾಗಲೇ ಕೇಂದ್ರದವರು ಅದನ್ನು ಘೋಷಣೆ ಮಾಡಿದ್ದಾರೆ. ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ರಾಜ್ಯ ಸರ್ಕಾರಕ್ಕೆ, ನಿಮ್ಮ ಎಮ್ ಎಲ್ ಎಗಳ ಸ್ಯಾಲ್ರಿ ಇನ್ಕ್ರಿಮೆಂಟ್ ಮಾಡಿದಿರಲ್ಲ ಕಳೆದ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ, ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಒಬ್ಬರನ್ನೇ ತಕರಾರು ಎತ್ತಿದ್ರೇನು? ಎಷ್ಟು ಸುರ ಸರಳವಾಗಿ ಅದನ್ನು ವಿಧಾನಸಭೆಯಲ್ಲಿ ಪಾಸ್ ಮಾಡಿದ್ರಿ. ಇವತ್ತು ಒಬ್ಬ ಶಾಸಕ ಪ್ರತಿ ತಿಂಗಳಿಗೆ ಎರಡು ಲಕ್ಷ ಐದು ಸಾವಿರ ರೂಪಾಯಿ ವೇತನ ಅಲೋ ಎಲ್ಲ ಅಲೌನ್ಸ್ ಸೇರ್ಕೊಂಡು ತಗೋತಾರೆ. ನಾನು ಹೇಳ್ತೀನಿ, ವಿಜಯ ವಿಜಯಪುರದ ರೈತರ ಪರವಾಗಿ, ಕರ್ನಾಟಕದ ರೈತರ ಪರವಾಗಿ, ನೀವೇನು ಶಾಸಕರಿದ್ದಿರಲ್ಲ, ನಿಮ್ಮ ನಿಮ್ಮ ಸ್ಯಾಲ್ರಿಯನ್ನು ಬಿಟ್ಟುಬಿಡ್ರಿ. ಕೇವಲ ಐವತ್ತು ಸಾವಿರ ತೋರಿ, ಪ್ರತಿಯೊಬ್ಬ ಶಾಸಕನಿಂದ ಒಂದು ದೀಡ್ ಲಕ್ಷ ರೂಪಾಯಿ ಉಳಿಲಿ, ಅದನ್ನು ರೈತರಿಗೆ ನೇರವಾಗಿ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ. ಈ ಚಾಲೆಂಜನ್ನು ಎಕ್ಸೆಪ್ಟ್ ಮಾಡ್ಕೋತೀರಾ? ಇಲ್ಲಪ್ಪ. ಇವತ್ತಂತರೂ ಕೆಲವೊಬ್ಬರು ಶಾಸಕರು ಪಕ್ಷಾತೀತವಾಗಿ ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಅವರೇ ಫ್ಯಾಕ್ಟ್ರಿ ಮಾಡ್ಕೊಂಡ್ಬಿಟ್ಟಾರೆ. ಹಿಂಗಾಗಿ ರೈತರಿಗೆ ಬೆಂಬಲ ಬೆಲೆ ಸಿಗೋ ದೂರ ಮಾತು ದೂರದ, ಹಾಗೂ ಈ ಒಂದು ಪ್ರತಿ ಟನ್ ಕಬ್ಬಿಗೆ ಸಿಗಬೇಕಾದಂಥ ಒಂದು ಯೋಗ್ಯ ಬೆಲೆನೂ ಕೂಡ ಸಿಗ್ತಾ ಇಲ್ಲ. ನಾನು ಕೇಳ್ತೀನಿ ಮಾನ್ಯ ಮುಖ್ಯಮಂತ್ರಿಗಳೇ, ಯಾವ್ಯಾವ ಶಾಸಕರು ಮಾಡ್ಕೊಂಡಿದಾರಲ್ಲ ಫ್ಯಾಕ್ಟ್ರಿಗಳನ್ನ ವಿಮಾನದಾಗ ಅಡ್ಡಾಡ್ಲಿಕತ್ತಾರ ಕೆಲವೊಬ್ರಂತರು. ರೈತರಿಗೆ ಇವತ್ತು ಬೀದಿ ಮೇಲೆ ಕೂಡಿಸುವಂತ ಕೆಲಸ ಆಗ್ತಾ ಇದೆ. ಇದು ನ್ಯಾಯಯುತವೇ? ಇದು ಸೂಕ್ತವೇ? ಏನ್ ಹೇಳ್ತದ sugar control rule nineteen sixty six? ಹದಿನಾಲ್ಕು ದಿನದ ಒಳಗಾಗಿ ನೀವು ರೈತರು ಪೂರೈಸಿದಂಥ ಕಬ್ಬಿಗೆ ಏನಾದರೂ ನೀವು ಬಿಲ್ ಪಾವತಿಸದೇ ಇದ್ರೆ ಹದಿನೈದನೇ ದಿನದಿಂದ ನೀವು ಹದಿನೈದು ಪರ್ಸೆಂಟ್ ಅದಕ್ಕೆ ಬಡ್ಡಿ ಹಾಕಿ ಕೊಡಬೇಕಾಗ್ತದೆ. ಬಡ್ಡಿ ಕೊಡೋದಂತರೂ ದೂರ ಹೋತು, ಅಸಲೇ ಕೊಡುವಲ್ಲಾಗಿರಿ. ಎಷ್ಟೋ ರೈತರ ಕಬ್ಬಿನ ಬಿಲ್ ಇವತ್ತು ಪೆಂಡಿಂಗ್ ಇದೆ. ಮೂರು ಸಾವಿರದ ಐದ್ನೂರು ಏನು ಕೇಳಿದಾರಲ್ಲ, ಇದು ಅತ್ಯಂತ ಕಡಿಮೆ ಕೇಳಿದ್ದಾರೆ. ಯಾರೋ ಕೆಲವೊಂದು ತತ್ವಜ್ಞಾನಿಗಳು ಹೇಳ್ತಿರ್ಬೋದು, ಇದು ಹೆಂಗೆ ಹೆಂಗೆ ಕೇಳ್ತಾರೆ, ಹೆಂಗೆ ಹೆಂಗೆ ಕೇಳ್ತಾರೆ ಅಂತೇಳಿ. ಹಂಗಿದ್ರೆ ನಾನು ಕೇಳ್ತೀನಿ, ರೈತರು ಮೂರು ಸಾವಿರದ ಐದ್ನೂರು ಕೇಳೋದು ನಿಮಗೆ ಹೆಚ್ಚು ಅನಿಸ್ತದಲ್ಲ, ನೀವು ಮೇಲಿಂದ ಮೇಲೆ ಒಂದು ಫ್ಯಾಕ್ಟ್ರಿ ಹಾಕೋಣ ಇನ್ನೊಂದು ಫ್ಯಾಕ್ಟ್ರಿ ಮಾಡ್ಲಕತ್ತಿರಲ್ಲ, ನಿಮಗೆ ದುಡ್ಡು ಎಲ್ಲಿದ್ದು ಬಂತು? ಇದೇ ರೈತ ದುಡ್ದಂತ ಹಣದಿಂದನೇ ಇವತ್ತು ಫ್ಯಾಕ್ಟ್ರಿ ಮಾಡ್ಲಿಕತ್ತಿರಲ್ಲ, ಇವತ್ತು ಐಷಾರಾಮಿ ಜೀವನ ನಡೆಸ್ಲಿಕತ್ತಿರಲ್ಲ. ರೈತರಿಗೆ ಇವತ್ತು ನಾಲ್ಕೂವರೆ ಸಾವಿರ ರೂಪಾಯಿ ಕೊಟ್ಟರು ಕಡಿಮೆನೇ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮಾಧ್ಯಮ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ.
ಬೇರೆ ಸ್ಟೇಟ್ದಲ್ಲಿ ನಾಲ್ಕೂವರೆ ಸಾವಿರ ಇಂತ ಹೆಚ್ಚಿಗಿದೆ ಸರ್. ಬೇರೆ
ಹರಿಯಾಣದಲ್ಲಿದೆ, ಪಂಜಾಬಲ್ಲಿದೆ, ಮಹಾರಾಷ್ಟ್ರದ ಪಕ್ಕದ ರಾಜ್ಯ ಮಹಾರಾಷ್ಟ್ರದಲ್ಲಿದೆ, ಉತ್ತರ ಪ್ರದೇಶದಲ್ಲಿದೆ. ಎವರೇಜ್ ತೆಗೆದ್ರೆ ಅಂದ್ರೆ ನಾಲ್ಕು ಸಾವಿರದ ನಾಲ್ಕು ಸಾವಿರದ ಏಳ್ನೂರು ಕೊಡ್ತಾ ಇದ್ದಾರೆ. ಕರ್ನಾಟಕದ ರೈತ ಇವತ್ತು ಕೇಳ್ತಾ ಇರೋದು ಮೂರು ಸಾವಿರದ ಐದ್ನೂರು. ಬಿಡ್ರಪ್ಪ, ಹಂಗಿದ್ರೆ ನಿಮ್ಮ ಸ್ಯಾಲ್ರಿ ಬಿಡ್ರಿ, ನಿಮ್ಮ ಪಿ ಎಗಳಿಗೆ ಸ್ಯಾಲ್ರಿ ತಗೋತೀರಿ, ಎಲ್ಲಾನು ಸರ್ಕಾರದಿಂದ ಅಲೌನ್ಸ್ ಹಾಕೋತೀರಿ, ಟ್ರಾವೆಲಿಂಗ್ ಅಲೌನ್ಸ್ ಹಾಕೋತೀರಿ. ಇಲ್ಲಿ ರೈತರ ವಿಷಯ ಬಂತು ಅಂದ್ರೆ ಅವರು ಎಷ್ಟೇ ಹೋರಾಟ ಮಾಡಿದ್ರು ಇವತ್ತು ಅವರಿಗೆ ಕ್ಯಾರಿ ಅಂತ ಇಲ್ಲ ಸರ್ಕಾರ. ಇದ್ಯಾವ ನ್ಯಾಯ?
ಸರಿ, ರಾಜ್ಯ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮೇಲೆ ಐತಲ್ಲ ಬಟ್ ಮಾಡಿ ತೋರ್ಸೋದ ರೈತರು ಏಟ್ ಹೊರ ಹೊರ
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ನಾವು ಇವತ್ತು ಏನ್ ಕೇಳ್ತಾ ಇದೀವಿ, ಪಂಜಾಬ್ನಲ್ಲಿ ಯಾವ ಸರ್ಕಾರ ಇದೆ ರೀ? ಕಾಂಗ್ರೆಸ್ ಬೆಂಬಲಿತ ಒಂದು ಸರ್ಕಾರನೇ ಇವತ್ತು ಆಡಳಿತ ನಡೆಸ್ತಾ ಇದೆಯಲ್ಲ, ಅಲ್ಲಿ ಕಾಂಗ್ರೆಸ್ದವರೇ ಅಲ್ಲಿ ಸಪೋರ್ಟ್ ಮಾಡಿದಾರಲ್ಲ. ಪಕ್ಕದ ಮಹಾರಾಷ್ಟ್ರ ರಾಜ್ಯದಲ್ಲಿ ಇದೆಯಲ್ಲ, ಮಹಾರಾಷ್ಟ್ರ ರಾಜ್ಯದ ರೈತ ಬೇರೆ, ಪಂಜಾಬ್ದ ರೈತ ಬೇರೆ, ಹರಿಯಾಣದ ಬೇರೆ, ಉತ್ತರ ಪ್ರದೇಶದ ಬೇರೆ ಇರಂಗಿಲ್ಲ. ಕರ್ನಾಟಕ ರೈತ ಸೌಮ್ಯ ಸ್ವಭಾವದವ ಅಂತ ಹಿಂಗ್ ಮಾಡ್ಲಿಕತ್ತಾರ ಇವ್ರು, ಮತ್ತೇನಿಲ್ಲ. ನಾನ್ ಕೇಳ್ತೀನಿ, ಮುಖ್ಯಮಂತ್ರಿಗಳು ಇವತ್ತೇನು ಸಭೆ ಕರೆದಿದ್ರಲ್ಲ, ಆ ಸಭೆಯನ್ನು ಇವತ್ತು ರೈತ ಸಂಘದವ್ರು ಧಿಕ್ಕರಿಸಿದ್ದಾರೆ. ಅದಕ್ಕೆ ನಾನು ಅದನ್ನು ಸ್ವಾಗತ ಮಾಡಿದ್ದೀನಿ. ಯಾಕಪ್ಪ ಗುರ್ಲಾಪುರ ಕ್ರಾಸಿಗೆ ಯಾಕೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇಲ್ಲ? ಬಂದಲ್ಲಿ ಘೋಷಣೆ ಮಾಡಿಬಿಡ್ರಲ್ಲ. ಮೂರುವರೆ ಸಾವಿರ ಕೇಳ್ತಾ ಇರೋದು ಒಂದು ಬಹಳ ಕನಿಷ್ಠ ಬೆಲೆಯನ್ನು ಕೇಳಿದಾರೆ ಅವರು. ನೀವು ಮೂರುವರೆ ಸಾವಿರ ಗುರ್ಲಾಪುರ ಕ್ರಾಸಿಗೆ ಬಂದು ಘೋಷಣೆ ಮಾಡಿ, ರೈತರು ಯಾಕೆ ವಿಧಾನಸಭೆಗೆ ಬರ್ಬೇಕು? ಇಪ್ಪತ್ತು ರೈತರನ್ನ ನೀವು ಕರಿತೀರಿ. ಇಲ್ಲಿ ಉಳಿದ ರೈತರಿಗೆ ಏನು ಸಂದೇಶ ಹೋಗ್ತದೆ? ಇವತ್ತು ರೈತ ನಾಯಕರು ಬಹಳ ಒಳ್ಳೆಯ ನಿರ್ಣಯ ಮಾಡಿದ್ದಾರೆ. ಬೆಂಗಳೂರಿಗೆ ಹೋಗೋದನ್ನು ಕ್ಯಾನ್ಸಲ್ ಮಾಡಿ ನಮ್ಮ ಹೋರಾಟ ಸ್ಥಳಕ್ಕೆ ಬಂದು ಸರ್ಕಾರನೇ ಇವತ್ತು ನಮಗೆ ಮೂರುವರೆ ಸಾವಿರ ಘೋಷಣೆ ಮಾಡಿ ಅಂತ ಕೇಳಿದ್ದಾರೆ. ಇಲ್ಲಿಕಂದ್ರೆ ಇವತ್ತು ರಾಜ್ಯ ಹೆದ್ದಾರಿಗಳನ್ನು ಬಂದ್ ಮಾಡ್ತೀವಿ ಅಂತ ಹೇಳಿ ಕರೆ ಕೊಟ್ಟಿದ್ದಾರೆ. ಯಾರಿಗೆ ತೊಂದರೆ ಕೊಡ್ತಾ ಇದ್ದೀರಿ ಮಾನ್ಯ ಮುಖ್ಯಮಂತ್ರಿಗಳೇ ನೀವು? ಇವತ್ತು ಪಕ್ಷಾತೀತವಾಗಿ ಮಾತನಾಡ್ತೀನಿ ನಾನು, ಬಿಜೆಪಿನೋ ಕಾಂಗ್ರೆಸ್ಸೋ ಜೆ ಡಿ ಎಸ್ಸೋ ಅಂತೇಳಿ ಮಾತನಾಡಂಗಿಲ್ಲ. ಇವತ್ತು ರಾಜ್ಯದ ಮುಖ್ಯಮಂತ್ರಿಯಾಗಿ ಇವತ್ತೇನು ಬೀದಿಗಿಳಿದ ರೈತ ಹೋರಾಟ ಮಾಡ್ತಾ ಇದ್ದಾನ, ಅವ್ರಿಗೋಸ್ಕರ ನೀವು ತಕ್ಷಣ ಈ ಒಂದು ಬೇಡಿಕೆಯನ್ನು ಈಡೇರಿಸಬೇಕು, ಮುಂದೆ ಆಗುವಂತ ಅನಾಹುತವನ್ನು ತಡಿಬೇಕಂತೇಳಿ ಮುಖ್ಯಮಂತ್ರಿಗಳನ್ನ ತಮ್ಮ ಮಾಧ್ಯಮದ ಮುಖಾಂತರ ಆಗ್ರಹ ಮಾಡ್ತಾರೆ.
ಸರ್ ಹೆಸರು ಹೆಸರು ಓಕೆ ಸರ್, ಹೇಳೋಣ.
ರಾಘವ ಅಣ್ಣಿಗೆ.
ರೈತರ ಧರಣಿ ನಡೆಸ್ತಾ ಇದ್ದಾರೆ. ಸಾಕಷ್ಟು ಜನ ರೈತರಿಗೆ ತೊಂದರೆ ಆಗ್ಯದ.
ರೈತರಿಗೆ ತೊಂದರೆ ಆದಾಗ ಯಾರೂ ಅವರು ಕೇಳೋದಿಲ್ಲ. ಸಾಕಷ್ಟು ಪರಿಸ್ಥಿತಿ ಏನಾಗ್ಯದಪ್ಪ ಅಂದ್ರೆ, ನೆರೆ ರಾಜ್ಯ ಮಹಾರಾಷ್ಟ್ರ ಇರ್ಬೋದು, ಪಂಜಾಬ್ ಇರ್ಬೋದು, ಅನೇಕ ಕಡೆ ನಾಲ್ಕೂವರೆ ಸಾವಿರ ರೂಪಾಯಿ ಪ್ರತಿ ಟನ್ನಿಗೆ ಕೊಡ್ತಾರೆ. ನಾವ್ರು ಏನು ಕೇಳಕತ್ತಾರ, ಮೂರುವರೆ ಸಾವಿರ ರೂಪಾಯಿ ಕೇಳಕತ್ತಾರ. ಅವ್ರೇನೋ ಅವರಷ್ಟು ಕೊಡಬೇಡ್ರಿ, ನಮಗೆ ಮೂರುವರೆ ಸಾವಿರ ರೂಪಾಯಿ ಕೊಡೋದು ಕೇಳಕತ್ತಾರ. ಅದನ್ನು ಸರ್ಕಾರ ಕೂಡಲೇ ಸ್ಪಂದಿಸಬೇಕು. ಅವ್ರು ಯಾರು ಫ್ಯಾಕ್ಟ್ರಿ ಮಾಲೀಕರದಾರ, ಅವರು ಸರ್ಕಾರದಲ್ಲಿ ಅದಾರ. ಸಾಕಷ್ಟು ಜನ ಮಂತ್ರಿ ಅದಾರ, ಸಾಕಷ್ಟು ಜನ ಎಮ್ ಎಲ್ ಎಗಳದಾರ, ಅವರು ಅವ್ರ ಸರ್ಕಾರದ ಒಂದು ಪಾರ್ಟ್ ಅದಾರ. ಅವ್ರಿಗೆ ಕರೆದು ಕೂಡಲೇ ಮಾತಾಡಿ ಅವರ ಒಂದು ಬೇಡಿಕೆಯನ್ನು ಸ್ಪಂದಿಸಬೇಕು. ಅವ್ರೇನ ನಿಮಗೆ ಬಿಟ್ಟಿ ಬಾಕಿ ಕೇಳಾಕತ್ತಿಲ್ಲ, ಏನ್ರಿ ಪುಗ್ಸೆಟ್ ಕೇಳೋದು, ಅವ್ರು ಕೊಟ್ಟಿದಂತ ಬೆಳೆದಿದಂಥ ಬೆಲೆಗೆ ಅವ್ರು ಒಂದು ಬೆಲೆ ಕೇಳಾಕತ್ತಾರ, ಬೆಳೆಗೆ ಬೆಲೆ ಕೇಳಾಕತ್ತಾರ ಅವ್ರು. ಅದು ಏನು ಮಕ್ಕ ಪಕ್ಕದ ರಾಜ್ಯದಲ್ಲಿ ಕೊಡಾಕತ್ತಾರ, ನೀವು ಯಾಕೆ ಕೊಡಕ್ ಸಾಧ್ಯ ಇಲ್ಲ, ಕೊಡ್ರಿ ಅಂತ ಅನ್ನೋ ಮಾತನ್ನ ಅವ್ರು ಕೇಳಾಕತ್ತಾರ. ಅದಕ್ಕೆ ಕೂಡಲೇ ಸ್ಪಂದಿಸಬೇಕು. ಅಥವಾ ಬರುವಂಥ ದಿನಗಳಲ್ಲಿ ಇವತ್ತೊಂದು ಬಿಟ್ಟು ಬಿಟ್ರೆ ನಾಳೆ ಹಿಡಿದು ಉಗ್ರ ಹೋರಾಟ ಸ್ವರೂಪ ತಗೋತದ. ಆ ಎಲ್ಲ ಹೋರಾಟದೊಳಗೂ ನಾವು ಪಾಲ್ಗೊಳ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭ.
ಸರ್, ಈಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮೇಲೆ ಗೊ- ಇದು, ಕೇಂದ್ರ ಸರ್ಕಾರದವರು ಕೇಂದ್ರ ಸರ್ಕಾರ ಕಡೆ ಐತಿ, ಕೇಂದ್ರ ಸರ್ಕಾರದವ್ರ ಬಗ್ಗೆ ಹರಿಸ್ಲತ್ತೀರಿ, ಕೇಂದ್ರ ಸರ್ಕಾರ ಕಡೆ ಬಟ್ ಮಾಡಿ ತೋರ್ಸೋದು ಅದ್ರ ಬಗ್ಗೆ.
ನೋಡ್ರಿ, ಇದು ತಪ್ಪಾಗ್ತದ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರಕ್ಕೆ ಹಾಕ್ತೀರಿ, ಅವರು ಇವ್ರ ಮ್ಯಾಗ ಹಾಕ್ತಾರ. ಈಗ ಯಾರದಾರ ಪರಿಸ್ಥಿತಿ, ಈಗ ರಾಜ್ಯದಾಗ ಯಾರದಾರ ಅವ್ರು ಅದ್ರ ಜವಾಬ್ದಾರಿ ತಗೋಬೇಕು. ಈ ಉಡಾಪೆ ಉತ್ತರ ಕೊಡೋದು ಬಿಡ್ರಿ, ಅವ್ರ ಮ್ಯಾಗ ಇವ್ರು ಹಾಕೋದು, ಇವ್ರ ಮ್ಯಾಗ ಅವ್ರು ಹಾಕೋದು. ನಾ ಎಲ್ಲ ರಾಜಕಾರಣಿಗಳಿಗೆ ಹೇಳ್ತೀನಿ, ಯಾವುದೇ ಸರ್ಕಾರ ಇರಲಿ, ನಮ್ದು ಸರ್ಕಾರ ಕೇಂದ್ರದಾಗಿದ್ರು ನಾ ಅವ್ರಿಗೂ ಒಂದು ಮಾತು ಹೇಳ್ತೀನಿ, ರೈತರಿಗೆ ಸ್ಪಂದಿಸುವಂತ ಕೆಲಸ ತಾವು ಕೂಡಲೇ ಮಾಡಬೇಕು. ಯಾಕಂದ್ರೆ ಅವ್ರೇನು ಯಾರು ಆ ಭಿಕ್ಷೆ ಕೇಳಾಕತ್ತಿಲ್ಲ, ಅವರು ಅವ್ರು ಬೆಳೆದಿದ್ದ ಬೆಲೆಗೆ ಬೆಲೆ ಕೇಳತ್ತಾರ ಅಷ್ಟೇ, ಬೆಳೆಗೆ ಬೆಲೆ ಕೇಳಾಕತ್ತಾರ. ಅದು ಮಗ್ಗಲ್ಕಿನ ರಾಜ್ಯದಾಗ ಕೊಡಾಕತ್ತಾರ, ಪಕ್ಕದ ರಾಜ್ಯದಾಗ ಕೊಡತ್ತಾರ, ನೀವು ಕೊಡ್ರಿ. ಅವ್ರ ಬೇಡಿಕೆ ನ್ಯಾಯಯುತವಾಗ್ಯದ, ಅದನ್ನು ಕೂಡಲೇ ಸರ್ಕಾರ ಸ್ಪಂದಿಸ್ಬೇಕಂತಂದು ನಾನು ವಿನಂತಿ ಮಾಡ್ಕೋತೀನಿ, ಅದು ಎಚ್ಚರಿಕೆನೂ ಕೊಡ್ತೀನಿ. ಅವ್ರು ನಾಳೆ ಏನಾರ ಉಗ್ರ ಸ್ವರೂಪ ಹೋರಾಟ ತಗೊಂಡ್ರೆ ಅದಕ್ಕೆ ಸಂಪೂರ್ಣವಾಗಿ ಬೆಂಬಲವಾಗಿ ನಾವೆಲ್ಲರೂ ನಿಲ್ತೀವಿ ಅನ್ನೋ ಮಾತು.
Okay sir.
ಇಡೀ ರಾಜ್ಯದಲ್ಲಿ ಕಬ್ಬು ಬೆಳೆಗಾರರಿಗೆ ಸರಿಯಾದ ಬೆಲೆ ಸಿಗಬೇಕು, ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡಬೇಕು, ಎಫ್ ಆರ್ ಪಿಯನ್ನು ಹೊರತುಪಡಿಸಿ. ಅದೇ ರೀತಿಯಾಗಿ ಇನ್ನೂ ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಕಳೆದ ಒಂಬತ್ತು ದಿನಗಳಿಂದ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ಏನ ಲಕ್ಷಾಂತರ ಜನ ಹೋರಾಟವನ್ನು ಹಮ್ಮಿಕೊಂಡಂತ ನಿಮಿತ್ತವಾಗಿ ನಾವು ಕೂಡ ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು ನಾಲ್ಕನೇ ದಿನ ಹೋರಾಟ ಮಾಡ್ತಾ ಇದ್ದೀವಿ. ನಿನ್ನೆ ದಿನ ಹೋರಾಟದ ಸ್ಥಳಕ್ಕೆ ಆಗಮಿಸಿರುವಂತಹ ಸಕ್ಕರೆ ಸಚಿವರಾದಂತಹ ಶಿವಾನಂದ ಪಾಟೀಲರು ಇನ್ನೂ ಎರಡು ದಿನ ಸಮಯಾವಕಾಶ ಕೇಳಿದ್ರು. ಆ ನಿಟ್ಟಿನಲ್ಲಿ ರಾಜ್ಯಾಧ್ಯಕ್ಷರು ಆಮೇಲೆ ಹಿರಿಯ ಎಲ್ಲ ರೈತ ಮುಖಂಡರು ಕೂಡ್ಕೊಂಡು ಎರಡು ದಿವಸ ಅವ್ರಿಗೆ ಕಾಲಾವಕಾಶ ಕೊಟ್ಟಾರ. ಅಷ್ಟರೊಳಗಾಗಿ ಇವತ್ತಿನ ದಿನ ಸಕ್ಕರೆ ಮಾಲೀಕರ ಒಂದು ಸಭೆಯನ್ನು ಕೂಡ ಕರೆದಾರ ಮಾನ್ಯ ಮುಖ್ಯಮಂತ್ರಿಗಳು. ಅದಾದ ನಂತರ ಮಧ್ಯಾಹ್ನ ಒಂದು ಗಂಟೆಯಿಂದ ಎಲ್ಲ ರೈತ ಮುಖಂಡರು ಕೂಡ ಸಭೆಯನ್ನು ಕರೆದಾರ. ಆದ್ರೆ ಬಿಜಾಪುರ, ಬಾಗಲಕೋಟೆ ಮತ್ತು ಬೆಳಗಾವದ ಯಾವುದೇ ಒಂದು ರೈತ ಸಂಘದ ಮುಖಂಡರು ಕೂಡ ನಾವು ಇವತ್ತಿನ ದಿನ ಅಲ್ಲಿ ಹೋಗಿಲ್ಲ. ತಾವೇನಾದ್ರೂ ನೀವು ರೈತರ ಪರವಾಗಿ ನಿಜವಾಗ್ಲೂ ಕೆಲಸ ಮಾಡ್ತೀನಪ್ಪ ಅಂತಂದ್ರ ನಮ್ಮ ಸ್ಥಳಕ್ಕೆ ಬಂದು ನೀವೇನಾದ್ರು ಆಗ್ರಹ ಮಾಡಬೇಕು. ಅದ್ರ ಜೊತೆಗೆ ಇಲ್ಲ ಅಂತಂದ್ರ ನಮ್ಮ ಏನು ಮಾಧ್ಯಮದ ಮುಖಾಂತರ ತಮ್ಮ ಸಂದೇಶವನ್ನು ತಿಳಿಸ್ರಿ. ಎರಡು ದಿನದಲ್ಲಿ ನಮ್ಮ ಎಲ್ಲ ಬೇಡಿಕೆಗಳು ಈಡೇರಲಿಲ್ಲಪ್ಪ ಅಂತಂದ್ರ ಮುಂಬರುವ ದಿನಗಳಲ್ಲಿ ಅಂದ್ರೆ ಒಂಬತ್ತನೇ ತಾರೀಕಿಗೆ ವಿಜಯಪುರದಲ್ಲಿ ನಾವು ಕೂಡ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಿ ಸೊಲಾಪುರ ಬೆಂಗಳೂರು ಹೈವೇಯನ್ನು ಬಂದ್ ಮಾಡ್ತೀವಿ. ಅಲ್ಲಿ ಸುಮಾರು ಸಾವಿರಾರು ಜನ ನಾವು ರೈತರು ಕೂಡ್ಕೊಂಡು ಆ ನ್ಯಾಷನಲ್ ಹೈವೇ ಬಂದ್ ಮಾಡ್ತೀವಿ ಅಂತಂದ್ರೆ ಒಂದೇ ಒಂದು ಗಂಟೆಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಆಗ್ತದೆ. ಬಿಜಾಪುರ ಸೊಲಾಪುರ ಅಂದ್ರೆ ಒಂದು ತಾಸಿನಾಗ ಸೊಲಾಪುರಕ್ಕಿಂತ ಅಂದ್ರೆ ನೂರು ಕಿಲೋಮೀಟರ್ಗಿಂತ ಹೆಚ್ಚು ಗಾಡಿಯನ್ನು ನಿಂತು ಸಾಕಷ್ಟು ಸಮಸ್ಯೆ ಆಗ್ತಾವೆ. ಆದಷ್ಟು ಬೇಗನೆ ಇದಕ್ಕೆ ಒಂದು ಇತ್ಯರ್ಥ ಕಾಣಬೇಕಪ್ಪ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೀನಿ.
ಹೆಸರು ಹೆಸರು
ಸಂಗಮೇಶ್ ಸಾಗರ್, ಕರ್ನಾಟಕ ರಾಜ್ಯ ರೈತ ಸಂಘ ಶಿವಸೇನೆ ವಿಜಯಪುರ ಜಿಲ್ಲಾಧ್ಯಕ್ಷ.
ಬರೀ
ಎಲ್ಲ ರೈತ ಸಂಘಟನೆಗಳು ಕೂಡ್ಕೊಂಡು ಬಿಜಾಪುರದಲ್ಲಿ ರೈತರ ಕಬ್ಬಿನ ಬೆಲೆ ಮೂರುವರೆ ಸಾವಿರ ಕೊಡ್ಬೇಕಂತ ಆಗ್ರಹ ಮಾಡ್ತಾ ಇದ್ದೀವಿ.
ಏ ಕವರ್ ಮಾಡ್ತೀವಿ ಬಿಡ್ರಿ ಎಲ್ಲಾರು ಹಿಂಗೆ ಮಾಡಿ. ಓಕೆ,
ಒಂಬತ್ತು ಬಾಯಿ ಪ್ರಾಡಕ್ಟ್ ತಯಾರಕಾವು.
ಮೊನ್ನೆ ನಿನ್ನೆ ಸಿ ಎಂ ಅವರು ನಮ್ಗೆ ಆಹ್ವಾನ ಮಾಡಿದ್ರು ಬರ್ರಿ ಅಂತೇಳಿ.
ಅದ್ರಾಗ ನಿಮ್ಗೆ ಏನೋ ಒಂದು ಶಬ್ದನ ದೋಷ ನೋಡ್ಸಿಡಂಗಿಲ್ಲ. ಅದರಿಂದ ಸಿಕ್ಕಾಪಟ್ಟೆ ಅವರು ಬಳಸ್ಬಿಟ್ಟು ನಿಮ್ಮ ಮೇಲೆ ಎಲ್ಲ ದಬ್ಬಾಳಿಕೆ ಹಾಕ್ತಿರ್ತಾರೆ.
ಎಲ್ಲ ರೈತ ಸಂಘಟನೆಗಳು ಕೂಡ್ಕೊಂಡು ಒಂದು ನಿರ್ಣಯ ಮಾಡಿ ನಾವು ಹೋಗೋದಿಲ್ಲ, ನಮ್ಮದೇ ಆದಂಥ ಉಸ್ತುವಾರಿ ಸಚಿವರು ನಮ್ಮ ಜಿಲ್ಲೆಯವರಿದ್ದಾರೆ, ಸಕ್ಕರೆ ಸಚಿವರು ನಮ್ಮ ಜಿಲ್ಲೆಯವರಿದ್ದಾರೆ, ಅವರು ಎಲ್ಲ ಗೊತ್ತಿದೆ, ಅವ್ರಿಗೆ ಗೊತ್ತಿಲ್ಲ ಅದು ಯಾವುದೂ ಇಲ್ಲ.
ಆಕ್ಚುಲಿ ನೋಡ್ರಿ, ರೈತರಿಂದ ಆ ರೈತನಿಂದನೇ ಎಲ್ಲನೂ ಸಾಧ್ಯ ಆಗಿದೆ ನಮ್ಮ ದೇಶ ನಡಿಬೇಕಂದ್ರೆ. ಅದಕ್ಕಾಗಿ ಅವ್ರು ಏನ್ ಮಾಡ್ತಾರೆ, ರೈತ ಹಳ್ಳಿಯಿಂದ ಬಂದ್ರೆ ಸಿಟಿ ಬಂದ್ರೆ ಒಂಥರ ನೋಡ್ತಾರೆ. ಯಾಕಂದ್ರೆ ಇವಾಗ ಏನು ನಾಲೆಜ್ ಇಲ್ಲ ಅಂತ ಹೇಳುವಂತದ್ದು.
ಅವರು ನಾವು ಉಸ್ತುವಾರಿ ಸಚಿವರು ನಮ್ಮ ಇದಕ್ಕೆ ಟೆಂಟಿಗೆ ಬಂದು ನಾವು ಇದನ್ನ ಕ್ಯಾಬಿನೆಟ್ ಡಿಸಿಷನ್ ಮಾಡ್ತೇವೆ, ಸಿ ಎಂ ಜೋಡಿ ಡಿಸ್ಕಷನ್ ಮಾಡಿ ಬಗೆಹರಿಸ್ತೇವೆ ಆಶ್ವಾಸನೆ ಕೊಟ್ಟಾರ.
ಅದಕ್ಕೆ ಎಲ್ಲಾ ರೈತರನ್ನು ಎಚ್ಚೆತ್ತುಕೊಂಡಾರ, ಪ್ರತಿಯೊಂದು ನ್ಯೂಸ್ ನೋಡ್ತಾರೆ, ಎಲ್ಲ ನೋಡ್ತಾರೆ. ಅದಕ್ಕಾಗಿ ಈ ಬರೋ ದಿನಮಾನಗಳಲ್ಲಿ ನೀವು ಒಂದಾಗಬೇಕು. ದಯಮಾಡಿ ಒಂದಾಗಿ ಎಲ್ಲರೂ ಈ ದುಷ್ಟ ಸರ್ಕಾರಕ್ಕೆ ನೀವು ಬುದ್ಧಿ ಕಲಿಸ್ರಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಹೇಳ್ಕೊತು ನನಗೆ ಮಾತಾಡೋ ಅವಕಾಶ ಕೊಟ್ಟಂತ ಎಲ್ಲ ರೈತ ಮುಖಂಡರಿಗೆ ಧನ್ಯವಾದಗಳು ಧನ್ಯವಾದಗಳು
ಅವ್ರ ಮ್ಯಾಗ ಭರವಸೆ ಇಟ್ಟಿವಿ, ಸಿದ್ದರಾಮಯ್ಯ ಅವರು ಸಾಹೇಬ್ರ ಮ್ಯಾಗೂ ಭರವಸೆ ಇಟ್ವಿ. ಎರಡು ದಿನ ಗಡುವು ಕೇಳ್ಯಾರ, ಗಡುವು ಕೊಟ್ಟಿವಿ. ಎರಡು ದಿನದಾಗ ಮಾಡಿದ್ರೆ ಟೀಕ್ ಅದ, ಟೀ ಇಲ್ಲಂದ್ರೆ ಉಗ್ರ ಹೋರಾಟ ನಮ್ಗೆ ಚಾಲು ಆಗ್ತದೆ.
ಧನ್ಯವಾದಗಳು.
ಹೆಸರು
ಗುರುನಾಥ್ ಶಂಕರ್ ಬಗಲಿ, ಭಾರತೀಯ ಕಿಸಾನ್ ಸಂಘದ ಸ್ಟೇಟ್ ಎಕ್ಸಿಕ್ಯೂಟಿವ್ ಮೆಂಬರ್.
ಓಕೆ
ಎರಡು ದಿನ ಏನು ಕಾಲಾವಕಾಶ
ಕರ್ನಾಟಕ
ಸರ್, ಇವ್ರಿಗೆ ಮಾತು ಹೇಳ್ರಿ.
ಕೊಟ್ಟಿದ್ದಾರೆ.
ರಾಜ್ಯ ರೈತ ಸಂಘ
ಕುಬ್ಕಡ್ಡಿ ಕುಬ್ ಕುಬ್ಕಡ್ಡಿ ಅವ್ರಿಗೆ ಕುಬ್ಕಡ್ಡಿ ಅವ್ರಿಗೆ ಕುಬ್ಕಡ್ಡಿ
ಬೆಳಗಾವಿಯಲ್ಲಿ ಗುರ್ಲಾಪುರ್ ಸರ್ಕಲ್ನಲ್ಲಿ ಸತತ ಎಂಟನೇ ದಿನ
ಸರ್ ಕುಬ್ಕಡ್ಡಿ ಕುಬ್ಕಡ್ಡಿ ಅವ್ರ ಕರ್ರಿ.
ಎರಡು ದಿನ ಏನು ಕಾಲಾವಕಾಶ ಕೊಟ್ಟಿದೆ, ಅದರಲ್ಲಿ ಆ ಟೈಮ್ ಒಳಗಡೆ ನಮಗೆ ಎರಡು ಸಾವಿರ ಮೂರು ಸಾವಿರ ಐದುನೂರು ಏನು ನಿಗದಿ ಮಾಡಿದ್ದಾರೆ, ಅದನ್ನು ಕೊಡದಿದ್ದರೆ ಉಗ್ರ ಹೋರಾಟ ಮಾಡಲಾಗುತ್ತೆಂದು ನಾನು ಈ ಮುಖಾಂತರ ಹೇಳ್ತೇನೆ.
ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭಿಸಿ ಪ್ರಾರಂಭಿಸಿರುತ್ತಾರೆ. ಹಾಗೂ ವಿಜಯಪುರ, ಬಾಗಲಕೋಟೆ, ಬೆಳಗಾವಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಚುನ್ನಪ್ಪ
ನನ್ನ
ಹೆಸರು
ಪೂಜಾರಿ ಅವರು ಮತ್ತು ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಸತತ ಎಂಟನೇ ದಿನ ಅಹೋರಾತ್ರಿ ಧರಣಿ ಮತ್ತು ಅಥವಾ
ಹೆಸರು ಅರುಣ್ ಗೌಡ ತೇರದಾಳ, ಸಂಘ ವಿಜಯಪುರ ತಾಲೂಕು ಅಧ್ಯಕ್ಷ.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ವಿವಿಧ ಸಂಘಟನೆ ಒಕ್ಕೂಟದಿಂದ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ನಾಲ್ಕನೇ ದಿನ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ.
ಸರ್ಕಾರ ಹಾಕಲಕ ಹೆಚ್ಚುವರಿಯಾಗಿ ಆ ಬಿಲ್ಲನ್ನು ರೈತರಿಗೆ ಕೊಡಿಸಬೇಕು. ಹಾಗೂ ವಿಜಯಪುರ ಮತ್ತು ಬಾಗಲಕೋಟೆ ನಮ್ಮ ಇಡೀ ಕರ್ನಾಟಕ ಒಳಗೊಂಡು ಏಕ ಮಯ ಬಿಲ್, ಏಕ ಒಂದು ಬಿಲ್ ಕೊಟ್ರೆ ಇಡೀ ಕರ್ನಾಟಕ ತುಂಬಾ ಅದೇ ಬಿಲ್ ಇರಬೇಕು.
ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ನಮಗೆ ಬೆಂಗಳೂರಿಗೆ ಬರಲು ಸೂಚಿಸಿದ್ರು. ಆದರೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚನ್ನಪ್ಪನ ಪೂಜಾರಿ ಅವರು ಯಾರೂ ಅಲ್ಲಿ ಹೋಗೋದು ಬೇಡ, ನೀವೇ ಇಲ್ಲಿ ಏನು ತೀರ್ಮಾನ ತಗೋತೀರಿ ಇಲ್ಲಿ ಬಿಲ್ ಘೋಷಣೆ ಮಾಡಂತ ಹೇಳಿದಾರೆ.
ಬಾಗಲಕೋಟೆಗೊಂದು ಬೇರೆ, ಬಿಜಾಪುರಕ್ಕೊಂದು ಬೇರೆ, ಬೆಳಗಾವ್ಕೊಂದು ಬೇರೆ, ಆ ತರ ಆಗಬಾರ್ದು.
ಈಗಾಗಲೇ ಈಗ ಮೀಟಿಂಗ್ ತೊಗೊಂಡಿದ್ದಾರೆ ಕಾರ್ಖಾನೆ ಮಾಲೀಕರು ಹಾಗೂ ಸಚಿವರು ಎಲ್ಲರೂ ಕೂಡ ಒಂದು ಮೀಟಿಂಗ್ ನಡೆದಿದೆ.
ಇದು ರೈತರಿಗೆ ಅನ್ಯಾಯ ಆದಂಗ ಆಕೈತೆ. ರಿಕವರಿ ಅನ್ನೋದು ಕೇಂದ್ರ ಸರ್ಕಾರದಾಗೆ ಆಯ್ತು, ರಾಜ್ಯ ಸರ್ಕಾರದ ಆಯ್ತು, ಎಲ್ಲಾ ಸರ್ಕಾರಗಳು ಒಂದೇ.
ಆ ಮೀಟಿಂಗ್ನಲ್ಲಿ ಇವತ್ತೇನಾದರೂ ಮೂರು ಸಾವಿರದ ಐದುನೂರು ರೂಪಾಯಿ ಘೋಷಣೆ ಮಾಡದೆ ಹೋದರೆ ನಾವು ರೋಡಿಗಿಳಿದು ಉಗ್ರವಾದ ಪ್ರತಿಭಟನೆ ಮಾಡಲು ನಿರ್ಧಾರ ಮಾಡಿದೆವು.
ರೈತರಿಗೆ ಮನಸ್ಸು ಮಾಡಿದ್ರೆ ಸರ್ಕಾರ ಏನ ದೊಡ್ಡಾಗದಲ್ಲ, ದುನಿಯಾ ಮಾಡ್ಬೋದು ಸರ್ ರೈತರಿಗೆ. ದಯವಿಟ್ಟು ಏಕಮಯ ಬಿಲ್ ಮಾಡಿ ರೈತರಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಇವತ್ತು ಘೋಷಣೆ ಮಾಡ್ತಿರೋ.
ಯಾಕಂದ್ರೆ ಇವತ್ತ ಕರೆ ಕೊಟ್ಟಿದ್ದೀವಿ ನಾವು. ಆದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಗೌರವವನ್ನು ಕೊಟ್ಟು ನಮ್ಮ ಇನ್ನೂ ಅವ್ರ ಮ್ಯಾಗ ಇನ್ನೂ ಭರವಸೆ ಐತಿ.
ಇವತ್ತೆಲ್ಲಾ ಫ್ಯಾಕ್ಟರಿಗಳು ಮಾಲೀಕರು ಸಿದ್ದರಾಮಯ್ಯ ಸಾಹೇಬರು ಸಭೆ ಕರೆದಾರ.
ಅವ್ರು ಏನಾದರೂ ನಮಗೆ ಕೊಟ್ರೆ ನಾವು ಇದನ್ನು ರೈತ ವಾಪಸ್ ತಗೋತೀವಿ.
ದಯವಿಟ್ಟು ಸರ್ಕಾರ ಮ್ಯಾಗ ರೈತ ಸಂಘಟನೆಗಳದನ್ನು ದ್ವೇಷ ಇಲ್ಲ, ನಮ್ಮ ಸಚಿವರ ಮೇಲೆ ದೋಷ ಇಲ್ಲ, ಯಾವ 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 ಸಚಿವರ ಮ್ಯಾಗಾಗ್ಲಿ ಎಂ ಎಲ್ ಎ ಅವ್ರ ಮ್ಯಾಗ ಯಾರ ಮೇಲೂ ದೋಷ ಇಲ್ಲ.
ಅಕಸ್ಮಾತ್ ಆಗಿ ಅವ್ರು ಏನಾದ್ರು ಘೋಷಣೆ ಮಾಡದೆ ಹೋದ್ರೆ ಇವತ್ತು ನಾಳೆ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳನ್ನು ತಡೆದು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ.
ನಮಗೆ ಏನ್ ಕೇಳಾಕತ್ತೇವೆ ನಾವು, ಮೂರುವರೆ ಸಾವಿರ ರೂಪಾಯಿ ಬಿಲ್ ಕೊಡ್ಬೇಕಂತ ಕೇಳಾಕ್ತೇವೆ.
ಓಕೆ, ಹೆಸರು ಸರ್.
ರಾಹುಲ್ ಕುಬ್ಕಡ್ಡಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಮೂರುವರೆ ಸಾವಿರ ರೂಪಾಯಿ ಬಿಲ್ ಕೊಟ್ರೆ ಆ ಸರ್ಕಾರ ಕೂಡ ರೈತರನ್ನು.
ರಾಜ್ಯದಲ್ಲಿ ನಿತ್ಯ ನಿರಂತರ ಕಬ್ಬಿನ ಬೆಲೆಗೋಸ್ಕರ ನಿಗದಿ ಮಾಡೋಗೋಸ್ಕರ ಒಂದು ಹೋರಾಟ ಏನು ನಡೆದಿದೆ, ಅದರ ಪ್ರಯುಕ್ತ ವಿಜಯಪುರ ಜಿಲ್ಲೆಯಲ್ಲೂ ಗಗನ್ಮಲ್ ಗಾರ್ಡನ್ದಲ್ಲಿ ರೈತ ಪರ ಸಂಘಟನೆಗಳು ಈ ಬೆಲೆ ನಿಗದಿಗೋಸ್ಕರ ಅಹೋರಾತ್ರಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಬೆಂಬಲಿತವಾಗಿ ಎಲ್ಲ ರೈತ ಮುಖಂಡರು ಬಂದಿದ್ದಾರೆ. ಈ ಬೆಲೆ ಏನಪ್ಪಾ ಅಂತಂದ್ರೆ ಇಡೀ ಎಲ್ಲ ಫ್ಯಾಕ್ಟರಿ ಮಾಲೀಕರು ಏನಪ್ಪಾ ಅಂತಂದ್ರೆ ತಮಗ ವಿನಂತಿ ಪೂರ್ವಕವಾಗಿ ಕೇಳುವುದೇನಪ್ಪಾ ಅಂತಂದ್ರೆ ಎಲ್ಲರೂ ಈ ಮೂರ್ ಸಾವಿರದ ಐದ್ನೂರು ಬೆಂಬಲ ಬೆಲೆಯನ್ನ ಸೂಚಿಸಬೇಕು. ಜೊತೆಗೇನೆ ಕೂಡಲೇ ಏನಪ್ಪಾ ಅಂತಂದ್ರೆ ರೈತರು ಯಾಕಪ್ಪ ಅಂತಂದ್ರೆ ಒಂಬತ್ತು ತಿಂಗಳ ಮುಗಿದು ಹೋಗಿರ್ತಾವ. ಒಂಬತ್ತರಿಂದ ಹತ್ತು ತಿಂಗಳ ನಂತರ ಶುಗರ್ ಸಕ್ಕರೆ ಪ್ರಮಾಣ ಕಬ್ಬಿನಲ್ಲಿ ಪರಿಪೂರ್ಣವಾಗಿ ಸಂಪರ್ಕಭರಿತವಾಗಿರ್ತದೆ. ದಿನಗಳು ಕಳೆದಂತ ಬಿಸಿಲು ಹೆಚ್ಚಾದಂತ ಅದ್ರೊಳಗೆ ಸಕ್ಕರೆ ಪ್ರಮಾಣ ಕಡಿಮೆ ಆಗ್ತದೆ. ಇದನ್ನ ಅರಿವಿನಲ್ಲಿ ಇಟ್ಕೊಂಡು ಏನಪ್ಪಾ ಅಂದ್ರೆ ರಾಜ್ಯ ಸರ್ಕಾರ ಏನಪ್ಪಾ ಅಂತಂದ್ರೆ ನಾಲ್ಕೈದು ತಿಂಗಳು ಅಷ್ಟೇ ಇದಕ್ಕೆ ಫ್ಯಾಕ್ಟ್ರಿಗೆ ಹೋಗ್ಲಿಕ್ಕೆ ಅವಕಾಶ ಇರ್ತದೆ. ದಿನ ಕಳೀಲಾರ್ದೆ ಕೂಡಲೇ ಏನಪ್ಪಾ ಅಂತಂದ್ರೆ ಎಲ್ಲಾ ಫ್ಯಾಕ್ಟ್ರಿಗಳು ಪ್ರಾರಂಭ ಆಗಬೇಕು, ಮೂರ್ ಸಾವಿರದ ಐದ್ನೂರು ಬೆಲೆ ನಿಗದಿ ಮಾಡಬೇಕು ಕೂಡಲೇ ಅಂತೇಳಿ ರಾ- ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲಾ ಸಂಬಂಧಪಟ್ಟ ಸಚಿವರಿಗೆ, ಫ್ಯಾಕ್ಟ್ರಿ ಮಾಲೀಕರಿಗೆ ವಿನಂತಿ ಮಾಡ್ತೇನೆ. ಸತೀಶ್ ಪಾಟೀಲ್, ರೈತ ಮುಖಂಡ, ವಿಜಯಪುರ.
ಬೇಕು ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.